ಕಾಪಾಡು ತಾಯೇ ದುರ್ಗಾಂಬೆ, ಅಮ್ಮ ಇರಬೇಕು ಎಂದು ನಿಮ್ಮ ದಯೆ. ಈ ದುರ್ಗಾ ಸ್ಥಳದಲ್ಲಿ ನೀ ನೆಲೆಸಿದೆ, ಕಷ್ಟ ಎಂದು ಬಂದವರ ಕಾಪಾಡಿದೆ. ದುರ್ಗಾದೇವಿಯೇ, ಅಮ್ಮ ಗಂಗಾದೇವಿಯೇ, ಭೂಮಿ ತಾಯಿಯೇ, ದುರ್ಗಾ ಪರ. ನನ್ನನ್ನು ಮಾಡೋ ದೇವರು ದುರ್ಗಮ್ಮ.
ಚಿತ್ರ ಬರೀತಿದ್ದು ಸ್ಟಾರ್ಟಿಂಗ್ ನಾನು ಜಸ್ಟ್ ದೇವಸ್ಥಾನಕ್ಕೆ ವಿಸಿಟ್ ಮಾಡಬೇಕು, ತುಂಬಾ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೆ, ವಿಸಿಟ್ ಮಾಡಬೇಕು ಅಂತ ಬಂದೆ. ದೇವ್ರ ದರ್ಶನ ಮಾಡಿದೆ, ಏನೋ ಒಂದು ಒಳ್ಳೇದಾಗಕ್ಕೆ ಸ್ಟಾರ್ಟ್ ಆಯ್ತು. ಆಮೇಲಿಂದ ಬರೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಮ್ಮನ್ನ ಕೇಳ್ಕೊಂಡಿದ್ದೆ, ಅಮ್ಮ ನಿನ್ ಚಿತ್ರ ಬರಿಬೇಕು ನಾನು ಅಂತ. ಹೋದ್ ಸರಿ ನಾನು ಡಿಸೆಂಬರ್ ಅಲ್ಲಿ ಬಂದಾಗ ಅಮ್ಮಂದು ಇಬ್ರದ್ದು ಜೊತೆಲೆ ಇದೇ ಜಾಗದಲ್ಲಿ ಚಿತ್ರ ಬರ್ದೆ. ಗುರುಗಳು ಅವತ್ತು ಕೇಳಿದ್ರು, ನನ್ ಚಿತ್ರ ಬರಿ ನನ್ ಚಿತ್ರ ಬರಿ ಅಂತ 2 ಸರಿ ಕೇಳಿದ್ರು. ಅವತ್ತು ಬರ್ದೋಗಿದ್ ಮತ್ತೆ ಇವತ್ತೇ ಬಂದಿರೋದು ನಾನು. ಇವತ್ತು ಗುರುಗಳು ಬರೆಯೋಣ ಅಂತಾನೆ ಬಂದು ಗುರುಗಳ ಚಿತ್ರ ಬರ್ದಿದ್ದೀನಿ. ಇದನ್ನ ಅವರಿಗೆ ನನ್ನ ಪ್ರೀತಿಯಿಂದ ಕೊಡ್ತಾ ಇದ್ದೀನಿ. ಇರೋದು ಎಲ್ಲಿಗೂ ನಾನು ಚಿತ್ರಕಲೆ ಕಲಿಯೋದಕ್ಕಾಗಲಿ ಯಾವುದೇ ಶಾಲೆಗೆ ಹೋಗಿಲ್ಲ, ಮನೆಯಲ್ಲೇ ಕಲ್ತಿರೋದು ನಾನು. ನಾನು ಕಾಲೇಜ್ ಕಾಂಪಿಟೇಷನ್ಗೆ ಅಂತ ಕಲ್ತಿದ್ದು. ಇವಾಗಲೂ ನಾನು ಮನೆ ಒಳಗಡೆ ಇಂಟೀರಿಯರ್ ಡಿಸೈನಿಂಗ್ ವಾಲ್ ಆರ್ಟ್ ಮಾಡ್ತಾ ಇದ್ದೀನಿ. ದೊಡ್ಡ ದೊಡ್ಡ ಹೋಟೆಲ್ಸು, ಪಬ್ಬು, ಮನೆಗಳಿಗೆ ಎಲ್ಲದಕ್ಕೂ ಡಿಸೈನ್ ಕರೀತಾರೆ. ಅದ್ರ ಜೊತೆಯಲ್ಲಿ ಈ ಥರ ಇವೆಂಟ್ಸ್ಗಳು ಮಾಡ್ತೀನಿ, ನೇಮಿಂಗ್ ಸೆರೆಮನಿ, ಮದುವೆಗಳು, ದೊಡ್ಡ ದೊಡ್ಡ ಮಟ್ಟದ ಕಾರ್ಯಕ್ರಮಗಳಲ್ಲಿ, ಕಾರ್ಪೊರೇಟ್ ಇವೆಂಟ್ಸ್ ಅಲ್ಲೆಲ್ಲ ಕಾರ್ಯಕ್ರಮ ಮಾಡ್ತೀನಿ. Thank you.
ಕೊಡಂದ
Paramesh Gubbi ಅಂತ.
Paramesh Gubbi.
ಮನೆ ಕವಲಕ್ಕ ತಗೊಂಡು ಇಟ್ಕೊಂಡು ನೀನು ಕೊಡಪ್ಪ Paramesh Gubbi ಅವರಿಗೆ ಇನ್ನು ಉತ್ತಮ ಸ್ಥಾನಕ್ಕೆ ಹೋಗ್ಲಿ, ಇನ್ನು ಒಳ್ಳೊಳ್ಳೆ ಬಹುಮಾನಗಳು ಬರಲಿ, ಇನ್ನು ಆರೋಗ್ಯ ಹಾಸ್ಕೊಡ್ಲಿ ದೇವರು ಅಂತ ಹೇಳಿ ನಾವೆಲ್ಲ ಬೇಡ್ಕೊಳ್ಳೋಣ, ಆಯ್ತಾ? ದೇವ್ರ ಆಶಾರ ಕೊಡ್ಲಿ, ಆಯ್ತಾ? ಬಹಳ ಸಂತೋಷ ಇದು, ಬಹಳ ಸಂತೋಷ.
ತಂದೆ ಬಂದಿದ್ದಾರೆ.
ಅಪ್ಪರ ಇವರು ನಮ್ಮ ಅಪ್ಪನ ಥರ ಇದ್ದಾರೆ, ನಮ್ಮ ಕಾಲಿ ಬಿಡ್ಬಾರ್ದು ನೀವು.
ಶ್ರೀ ಕ್ಷೇತ್ರ, ಈ ಕಡೆ ದುರ್ಗಾಸ್ಥಳ.
ಹಾಕ್ಲಾ?
ರಾಮ್.